ಹಲೋ ಎಲ್ಲರೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೀನು ತಿನ್ನಬೇಕು ಅಂತೇಳಿ ಮಳೆನೂ ನೋಡಿದೆ, ನಾನು ಮೀನನ್ನ ಕ್ಲೀನ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮೂರ್ ಸ್ಟೈಲಿನ ಮೀನು ಸಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಹಾಗಾಗಿ ಮೀನನ್ನ ಕ್ಲೀನ್ ಮಾಡ್ತಾ ಇದ್ದೀನಿ. ಬನ್ನಿ, ಮೀನನ್ನ ಹೇಗೆ ಕ್ಲೀನ್ ಮಾಡೋದು ಹಾಗೆ ಸಾಂಬಾರು ಹೇಗೆ ಮಾಡೋದು ಅಂತೇಳಿ ನೋಡೋಣ. ಬನ್ನಿ ಬನ್ನಿ. ನಮ್ಮಮ್ಮ ಬ್ಯುಸಿ ಇದ್ದಾರೆ, ಹಾಗಾಗಿ ಅವ್ರು ಇವತ್ತು ಜಾಯ್ನ್ ಆಗೋದಿಲ್ಲ. ನಾನೊಬ್ಬಳೇ ಅಡುಗೆ ಮಾಡೋದು, ಒಬ್ಬಳೇ ಚೆನ್ನಾಗಿ ಅಡುಗೆ ಮಾಡ್ಕೊಂಡು ಚೆನ್ನಾಗಿ ಊಟ ಮಾಡೋಣ ಮಳೆಯಲ್ಲಿ ಮೀನು ಸಾರು ಜೊತೆಯಲ್ಲಿ. ಬನ್ನಿ ಬನ್ನಿ. ಮೀನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಈಗ ಉಪ್ಪು ಹಾಗೆ ರಾಗಿ ಹಿಟ್ಟು ಹಾಕಿ ನೀಟಾಗಿ ಇನ್ನೂ ಸ್ವಲ್ಪ ಅದರೊಳಗೆ ಗಲೀಜಿದ್ರೆ ಹೋಗ್ಲಿ ಅಂತೇಳಿ ನೀಟಾಗಿ ತೊಳ್ಕೊಳ್ಳೋಣ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಿದೆ. ಮುಳ್ಳಿರುತ್ತೆ, ಹುಷಾರಾಗಿ ನೀವು ಕ್ಲೀನ್ ಮಾಡ್ಕೊಳ್ಬೇಕಾದ್ರೆ ಹುಷಾರಾಗಿ ಇದು ಮಾಡಬೇಕು, ಯಾಕೆಂದರೆ ಈ ಸೈಡಲ್ಲೆಲ್ಲ ಮುಳ್ಳಿರುತ್ತೆ. ನೋಡ್ಕೊಂಡು ನೋಡ್ಕೊಂಡು ನಾವು ಕ್ಲೀನ್ ಮಾಡ್ಕೋಬೇಕು. ಫಾಸ್ಟಾಗಿ ಕೈ ಹಾಕ್ಬಾರ್ದು, ನಿಧಾನಕ್ಕೆ ಈ ರೀತಿಯಲ್ಲಿ ಮಾಡ್ಬೇಕು. ಇಲ್ಲಾಂದರೆ ಕೈ ಬೆರಳುಗಳಿಗೆ ಮುಳ್ಳು ಚುಚ್ಕೊಂಡ್ಬಿಡುತ್ತೆ, ಮೀನು ಮುಳ್ಳು. ಮೀನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದಾಯ್ತು. ಈಗ ಮಸಾಲೆ ಜೋಡಿಸ್ಕೊಂಡು ಅಡುಗೆ ಮಾಡ್ಕೊಳ್ಳೋಣ. ಹೊತ್ತು ಮುಳುಗೋಯ್ತು, ಮಳೆ ಅಂತೂ ನಿಲ್ತಾ ಇಲ್ಲ. ಏನಪ್ಪ 3 ದಿವಸದಿಂದ ಜಿಟಿ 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 ಮಳೆ ಹಿಡ್ದಿದೆ. ಈ ಮಳೆಯಲ್ಲಿ ಮೀನು ಸಾರು ಮಾಡಿಕೊಂಡು ತಿನ್ನೋಣ ಬನ್ನಿ. ಮಸಾಲೆಗೆ ಏನೇನು ಬೇಕು ಅಂತೇಳಿ ನೋಡ್ಕೊಳ್ಳೋಣ. ಮೀನೆಲ್ಲ ಕ್ಲೀನ್ ಮಾಡಿದ್ದಾಯ್ತು.
ಈ ಮಳೆಯಲ್ಲಿ ಹೊಲಕ್ಕೆ ಹೋಗಿ ಅಡುಗೆ ಮಾಡ್ಕೊಂಡು ತಿನ್ನೋಕ್ಕಾಗ್ತಿಲ್ಲ. ಆದರೆ ಬೆಂಕಿ ಅಂದರೆ ಒಲೆಯಲ್ಲೇ ಅಡುಗೆ ಮಾಡ್ಕೊಳ್ಳೋದು ಇವತ್ತು ಸಹ. ಮನೆಯಿಂದ ಹೊರಗೆ ಒಲೆ ಹಚ್ಚಿ ಅಡುಗೆ ಮಾಡ್ಕೊಳ್ಳೋಣ ಇವತ್ತು. ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡೋಣ. ಮೀನೆಲ್ಲ ಕ್ಲೀನಾಗಿದೆ. ಆದರೆ ಒಂದೇ ಒಂದು ಬೇಜಾರು, ಹೊಲಕ್ಕೆ ಹೋಗಿ ಅಡುಗೆ ಮಾಡ್ಕೊಂಡು ಆ ಹಸ್ರಲ್ಲಿ ಊಟ ಮಾಡೋದಕ್ಕೆ ಆಗ್ತಿಲ್ಲ ಅನ್ನೋದು ಬೇಜಾರಿದೆ. ಆದರೆ ಏನಂತೆ, ಮನೆ ಹೊರಗಡೆನೆ ಆರಾಮಾಗಿ ಅಡುಗೆ ಮಾಡ್ಕೊಂಡು ತಿನ್ನೋಣ ಬನ್ನಿ. ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಧನಿಯಾ, ಮೆಣಸು, ಜೀರಿಗೆ, ಚಕ್ಕೆ, ಒಣಮೆಣ್ಸಿನ್ಕಾಯಿ ಹಾಕೊಂಡಿದ್ದೀನಿ. ಇದು ಕಡ್ಡಿ ಮೆಣಸಿನ್ಕಾಯಿ ತುಂಬಾ ಖಾರ ಇರುತ್ತೆ ಅಂತೇಳಿ ಇಷ್ಟು ಹಾಕೊಳ್ತಾ ಇದ್ದೀನಿ. ಜೊತೆಗೆ ಧನಿಯಾ ಎಲ್ಲ ಹಾಕೊಳ್ತೀರಲ್ಲ, ಹಾಗಾಗಿ ಖಾರ ಆಗುತ್ತೆ ಅಂತೇಳಿ ಮೆಣಸಿನ್ಕಾಯಿನ ಇಷ್ಟೇ ಹಾಕ್ಕೊಳ್ತೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕೊಳ್ಳಿ. ನಾನು ಜಾಸ್ತಿ ಖಾರ ತಿನ್ನೋದಿಲ್ಲ, ಆದರೂ ಭಾಳ ಖಾರ ಇದೆ, ಹಾಗಾಗಿ ಇಷ್ಟು ಹಾಕ್ಕೊಳ್ತಾ ಇದ್ದೀನಿ. ಬನ್ನಿ ಇದನ್ನ ಸ್ವಲ್ಪ ಹುರ್ಕೊಳ್ಳೋಣ. ಜೊತೆಗೆ ಇಷ್ಟು ಮಸಾಲೆ ನಾವು ರುಬ್ಕೋಬೇಕಾಗುತ್ತೆ. ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಹಾಗೆ ಕಾಯಿ ತುರಿ, ಹುಣಸೆ ಹಣ್ಣು. ಹುಣಸೆ ಹಣ್ಣು ಮಾತ್ರ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ, ಟೊಮೆಟೊ ಹಾಕ್ಕೊಳ್ತಾ ಇಲ್ಲ. ಹಾಗಾಗಿ ಇಷ್ಟು ಮಸಾಲೆನ ರುಬ್ಕೋಬೇಕಾಗುತ್ತೆ. ಅಡುಗೆ ಎಣ್ಣೆ, ಒಗ್ಗರಣೆಗೆ ಕರ್ಬೇವು ಹಾಕ್ಕೊಳ್ತಾ ಇದ್ದೀನಿ. ಈಗ ರುಬ್ಬಿರುವಂತಹ ಮಸಾಲೆ ಹಾಕೊಳ್ಳೋಣ. ಇದು ಹಸಿ ವಾಸನೆ ಹೋಗ್ಲಿ, ಒಗ್ಗರಣೆಯಲ್ಲೇ ಹಸಿ ವಾಸನೆ ಹೋಗ್ಲಿ. ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ತಾ ಇದೆ ಅಲ್ವಾ? ಈ ರೀತಿ ಹಸಿ ವಾಸನೆ ಹೋಗೋ ತನಕ ಮಸಾಲೆನ ಚೆನ್ನಾಗಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ನಂತರ ನೀರು ಹಾಕೊಳ್ಳೋಣ. ಈಗ ನೀರು ಹಾಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಮೀನಲ್ಲಿ ಆಲ್ರೆಡಿ ಉಪ್ಪು ಹಾಕಿರೋದ್ರಿಂದ ನಾನು ನೋಡಿಕೊಂಡು ಹಾಕೊಳ್ತಾ ಇದ್ದೀನಿ, ನೀವು ಅಷ್ಟೇ ನೋಡಿಕೊಂಡು ಹಾಕೊಳ್ಳಿ. ಜೊತೆಗೆ ಇನ್ನೊಂದು ಸ್ವಲ್ಪ ನೀರು ಬೇಕಾಗುತ್ತೆ, ಹಾಗಾಗಿ ನೀರು ಹಾಕೊಳ್ತಾ ಇದ್ದೀನಿ. ಮೀನು ತೊಳೆದು ಹಾಗೆ ಮಸಾಲೆ ಜೋಡಿಸ್ಕೊಳ್ಳೋ ಸಡಗರದಲ್ಲಿ ರಾತ್ರಿ ಆಗೋಯ್ತು. ಹಾಗೇನೆ ಮಳೆನೂ ನಿಂತ್ಬಿಡ್ತು. ನಾನು ಒಲೆಯಲ್ಲೇ ಅಡುಗೆ ಮಾಡ್ಕೊಂಡು ತಿನ್ನಬೇಕು ಅಂತ ಇವತ್ತು ತುಂಬಾ ಇಷ್ಟಪಟ್ಟು ಊರಿಗೆ ಬಂದಿದ್ದೆ. ನಾನು ಎಲ್ಲಿ ಡಿಸಪಾಯಿಂಟ್ ಆಗುತ್ತೋ ಅಂತ ಯೋಚನೆ ಮಾಡ್ತಿದ್ದೆ. ಆದರೆ ನನ್ನ ಕೂಗು ಮಳೆರಾಯನ ಕೇಳಿಸ್ಬಿಡ್ತು ಅನ್ಸುತ್ತೆ. ಹಾಗೆ ಮಳೆನೂ ನಿಲ್ತು, ಕತ್ಲು ಆಗೋಯ್ತು, ಏನು ಮಾಡೋದಕ್ಕಾಗೋದಿಲ್ಲ. ಕತ್ಲಲ್ಲೇ ಅಡುಗೆ ಮಾಡ್ತಾ ಇದ್ದೀನಿ ಮೀನು ಸಾರು. ಇದು ಮಸಾಲೆ ಎಲ್ಲ ಚೆನ್ನಾಗಿ ಕುದ್ದಾದ್ಮೇಲೆ ಮೀನು ಹಾಕೊಳ್ಳೋಣ, ಆವಾಗ ರುಚಿ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ತಿಳಿ ಸಾರು ಹೇಗೆ ಆಗಿದೆ ಅಂತೇಳಿ ರುಚಿ ನೋಡೋಣ ಬನ್ನಿ.
ತಿಳಿ ಸಾರೇ ಎಷ್ಟು ರುಚಿಯಾಗಿದೆ, ಇನ್ನು ಮೀನು ಹಾಕಿದ್ರೆ ಇನ್ನು ಎಷ್ಟು ರುಚಿ ಆಗ್ಬೋದು. ತುಂಬಾ ಚೆನ್ನಾಗಿದೆ. ಒಂದೊಂದೇ ಹಾಕ್ಕೊಳ್ಳೋಣ. ಇದರಲ್ಲಿ ನೀರು ಇರುತ್ತೆ, ಆ ನೀರು ಹಾಕೊಳ್ಳೋದು ಬೇಡ, ಹಾಗಾಗಿ ಒಂದೊಂದೇ ಹಾಕ್ಕೊಳ್ತಾ ಇದ್ದೀನಿ ಕುದಿಯೋ ಸಾರಿಗೆ.
ಒಲೆ ಮೇಲೆ, ಒಲೆ ಮೇಲೆ, ಒಲೆ ಮೇಲೆ.
ಕುದಿಯೋ ಸಾರಿಗೆ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಸ್ವಲ್ಪ ಕಲಿಸ್ಕೊಳ್ಳೋಣ, ಸ್ಮೂತಾಗಿ ಕಲಿಸ್ಕೊಳ್ಳೋಣ. ಈ ರೀತಿ ಆಡ ಕಲಿಸ್ಬಾರ್ದು, ಸ್ಮೂತಾಗಿ ಕಲಿಸ್ಬೇಕು. ಏಕೆ ಅಂತಂದರೆ ಮೀನು ಎಲ್ಲ ಏನಂತಾರೆ ಅದಕ್ಕೆ, ಪೂರ್ತಿ ಕದ್ರೋಗುತ್ತೆ. ಹಾಗಾಗಿ ನೀಟಾಗಿ ಮೆಲ್ಲಕ್ಕೆ ಕಲಿಸ್ಬೇಕು. ಪ್ಲೇಟ್ನ ಸಹ ಕ್ಲೋಸ್ ಮಾಡಿಕೊಂಡು ಸಣ್ಣ ಉರಿಯಲ್ಲಿ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ ಮೀನನ್ನ. ಆವಾಗ ಸಾಂಬಾರು ಇನ್ನೂ ಚೆನ್ನಾಗಿರುತ್ತೆ. ಮೀನು ಸಾರು ರೆಡಿಯಾಗಿದೆ. ಬನ್ನಿ ಟೇಸ್ಟ್ ನೋಡೋಣ ಹೇಗಾಗಿದೆ ಅಂತಂದು. ಮೊದಲು ಮೀನೇ ತಿಂದ್ಬಿಡೋಣ. ಚೆನ್ನಾಗಿದೆ. ಸಾಂಬಾರು ಜೊತೆಗೆ ಅನ್ನ ತಿನ್ನೋಣ. ಸೂಪರ್ ಆಗಿದೆ. ನೀವು ಇದೇ ಥರ ಒಂದ್ಸಲ ಟ್ರೈ ಮಾಡಿ ಮನೇಲಿ. ಹೇಗಾಗಿತ್ತು ಅಂತೇಳಿ ಕಮೆಂಟ್ ಮಾಡೋದು ಮಾತ್ರ ಮರೆಯೋಕೆ ಹೋಗಬೇಡಿ. ತುಂಬ ಚೆನ್ನಾಗಿದೆ. ಸಾರಿಗೆ ಜೀರಿಗೆ ಹಾಗೆ ಹುಣಸೆಹಣ್ಣಿನ ಹುಳಿನೇ ತುಂಬ ಮುಖ್ಯ. ಆ ಹುಳಿ ಹಾಕಿರೋದಕ್ಕೆ ಅದರ ಟೇಸ್ಟೇ ಬೇರೆ ಆಗಿದೆ.
ಇವತ್ತಿನ ವಿಡಿಯೋ ಹೇಗಾಗಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you for watching.